Hi guys, welcome back to our YouTube channel Pooja's World Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಟೈಮ್ ಬಂದು ಮಾರ್ನಿಂಗ್ 9:30 ಆಗಿದೆ. ಎಲ್ಲರೂ ಟಿಫನ್ ತಿನ್ಕೊಂಡು ಹಾಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಕೊಂಡು ಆಫೀಸಿಗೆ ಹೋದರು. ಇವಾಗ ನಾನು ಬಂಗಾರಿ ಇಬ್ಬರೇ ಮನೆಯಲ್ಲಿರೋದು. ಸೊ ಇವಾಗ ನಾನು ಊಟ ಮಾಡ ಅಂತ ಅಂದ್ಕೊಂಡೆ. ಗೈಸ್, ನಾನು ಮಾರ್ನಿಂಗ್ ಟಿಫನ್ ಎಲ್ಲ ಮಾಡಲ್ಲ. ಯಾಕೆ ಅಂದರೆ ಲಂಚ್ ಬಾಕ್ಸಿಗೂ ಬೇಕು ಅಲ್ವಾ? ಲಂಚ್ ಬಾಕ್ಸ್ ಮತ್ತು ಟಿಫನ್ ಏನಾದರೂ ಮಾಡಿದರೆ ಲಂಚ್ ಬಾಕ್ಸಿಗೆ ಸರಿ ಹೋಗಲ್ಲ. ಅದಕ್ಕೆ ನಾನು ಬೆಳಗ್ಗೆ ಅನ್ನ ಸಾಂಬಾರೇ ಮಾಡಿದ್ದೆ. ನಾನು ಇವಾಗ ಇನ್ನೂ ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡೋದಿದೆ. ಅದಕ್ಕೆ ನಾನು ಊಟ ಮಾಡ್ಕೊಂಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅನ್ನ ಸಾಂಬಾರು ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇವಾಗ ಊಟ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಕ್ಲೀನಿಂಗ್ ಇದೆ, ಮುಗಿಸ್ಕೋಬೇಕು. ಸೊ ಗೈಸ್, ಇವತ್ತು ಇದಿಷ್ಟು ಇದೆಲ್ಲ ತೆಗೆದುಬಿಟ್ಟು ನೀಟಾಗಿ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಲಷ್ಟೇ ಕ್ಲೀನ್ ಮಾಡಬೇಕು ಇವತ್ತು. ನಮ್ಮ ಬಂಗಾರಿಗೂ ಊಟ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡಿಬಿಟ್ಟು ಮಲಗಿಸ್ಬಿಟ್ಟು ಬಂದೆ. ಇವಾಗ ಮಲಗಿದಾಳೆ. ಅವಳು ಎದ್ದೇಳೋಷ್ಟ್ರೊಳಗೆ ನಂದು ಅದಿಷ್ಟು ಕೆಲಸ ಮುಗಿಸ್ಬೇಕು. ಗೈಸ್, ಇವಾಗ ನಾನು ಬೆಳಗ್ಗೆ ಅನ್ನ ಸಾಂಬಾರು ಮಾಡಿದ್ದೆ ಅಲ್ವಾ, ಅದು ಸ್ವಲ್ಪ ಪಾತ್ರೆಗಳಿತ್ತು. ಅದು ಊಟ ಮಾಡಿರೋ ಅವಾಗಿನ ಊಟ ಮಾಡಿರೋಂಥ ಪಾತ್ರೆಗಳೆಲ್ಲ ಇತ್ತು. ಅದೆಲ್ಲ ತೊಳೆದ್ಬಿಟ್ಟು ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ತೊಳಿತಾ ಇದ್ದೀನಿ ಇವಾಗ. ನಾನು ಯಾವುದಾದ್ರೂ ಕೆಲಸ ಮಾಡ್ಕೊಳ್ಳಿ, ನಮ್ಮ ಬಂಗಾರಿ ಮಲ್ಕೊಂಡಾಗೇ ಮಾಡ್ಕೋಬೇಕು. ಅವಳು ಎದ್ಮೇಲೆ ನಂಗೆ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಅವಳಿನ್ನ ಚಿಕ್ಕವಳಿದ್ದಾಳೆ ಅಲ್ವಾ, ನನ್ನ ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾಳೆ. ಸೊ ಹಾಗಾಗಿ ನಾನು ಅವಳು ಮಲ್ಕೊಂಡಾಗೇ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊತೀನಿ. ಆಮೇಲೆ ಮತ್ತೆ ಅವಳ ಜೊತೆ ಆಟ ಆಡಿಬಿಟ್ಟು ಅವಳಿಗೆ ಏನಾದರೂ ತಿನ್ನಿಸ್ಬಿಟ್ಟು ಮತ್ತೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಕೆಲಸ ಮಾಡ್ಕೋತೀನಿ. ಸೊ ಗೈಸ್, ಅದಕ್ಕೆ ಸ್ವಲ್ಪ ಪಾತ್ರೆಗಳಿತ್ತಲ್ವ, ಕಿಚನಿಂದೆಲ್ಲ ಮುಗ್ದುಬಿಡುತ್ತೆ ಇದು ಪಾತ್ರೆ ತೊಳೆದ್ರೆ ಅಂದ್ಕೊಂಡು ನಾನು ಇದಿಷ್ಟು ಪಾತ್ರೆಗಳನ್ನ ತೊಳ್ಕೊಳ್ತಾ ಇದ್ದೀನಿ ಇವಾಗ. ಇದಿಷ್ಟು ಪಾತ್ರೆ ತೊಳೆಯೋದಾದಮೇಲೆ ನಾನು ಇನ್ನು ಹಾಲೆಲ್ಲ ಕ್ಲೀನ್ ಮಾಡೋದಿದೆ. ಸೊ ಹಾಗಾಗಿ ಇವಾಗ ಪಾತ್ರೆ ತೊಳ್ಕೊತಾ ಇದ್ದೀನಿ. ಗೈಸ್, ನಾನು ಟಿಫನ್ಗೆಲ್ಲ ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ಅವಲಕ್ಕಿ ಉಪ್ಪಿಟ್ಟು ಈ ಥರ ಮಾಡಲ್ಲ. ಯಾಕೆ ಅಂದರೆ ಲಂಚ್ ಬಾಕ್ಸು ಪ್ರಿಪೇರ್ ಮಾಡಬೇಕು ಅಲ್ವಾ. ಸೊ ಇದು ಟಿಫನ್ ಎಲ್ಲ ಮಾಡಿಬಿಟ್ರೆ ಲಂಚ್ ಬಾಕ್ಸಿಗೆ ಸರಿ ಹೋಗಲ್ಲ. ಸೊ ಮತ್ತೆ ಇಲ್ಲಾಂದರೆ ಎರಡೆರಡು ಮಾಡಬೇಕಾಗುತ್ತೆ. ಅದಕ್ಕೆ ಇವಾಗ ಪಾಪು ಬೇರೆ ಇದ್ದಾಳೆ, ಎರಡೆರಡು ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗಲ್ಲ ಅಂದ್ಬಿಟ್ಟು ನಾನು ಅನ್ನ ಸಾಂಬಾರೇ ಮಾಡಿಬಿಡ್ತೀನಿ.
ಗೈಸ್, ಪಾತ್ರೆಗಳೇನು ಜಾಸ್ತಿ ಇರಲಿಲ್ಲ, ಇವಾಗ ತಾನೇ ಊಟ ಮಾಡಿರೋ ಪಾತ್ರೆಗಳಷ್ಟೇ ಇತ್ತು. ಅದಿಷ್ಟು ತಟ್ಟೆಗಳೆಲ್ಲ ತೊಳೆದಿಟ್ಬಿಟ್ಟು ಸ್ಲ್ಯಾಬೆಲ್ಲ ನೀಟಾಗಿ ಒರೆಸ್ಕೊಂಡೆ. ಇವಾಗ ಅಡುಗೆ ಎಲ್ಲ ಮಾಡಿದ್ವಿ ಎಲ್ಲ, ಸ್ವಲ್ಪ ಇದೆಲ್ಲ ನೀಟಾಗಿ ಒರೆಸ್ದೆ. ಹಾಗೆ ಇದಿಷ್ಟು ಒರೆಸ್ಬಿಟ್ಟು ನೆಕ್ಸ್ಟ್ ಇವಾಗ ಹಾಲ್ನ ಕ್ಲೀನ್ ಮಾಡೋಕೆ ಹೊರಟಿದ್ದೀನಿ. ಗೈಸ್ ನೋಡಿ, ನಾನು ಇಲ್ಲಿರೋದು ಸೋಪು ಇವೆಲ್ಲ ಇಲ್ಲೇ ಇಟ್ಟಿದ್ರು ನಮ್ಮ ಭಾವ. ಸೊ ಅವನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಕಡೆ ಇಡೋಣ ಅಂತೇಳ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಅಲ್ಲೇನೇನಿತ್ತು ಎಲ್ಲ ತೆಗೆದೆ. ಗೈಸ್, ಇವಾಗ ಹಾಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಡ್ರೆಸ್ಸಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡಿ ಇನ್ನೊಂದು ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟ್ರೊಳಗೆ ನಮ್ಮ ಬಂಗಾರಿ ಎದ್ಬಿಡ್ತಾಳೆ. ಅವಳು ಎದ್ದೇಳೋಷ್ಟ್ರೊಳಗೆ ನಾನು ಇದಿಷ್ಟು ಕೆಲಸ ಮುಗಿಸ್ಕೊಂಬಿಡ್ಬೇಕು.
ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಎಲ್ಲನೂ ಎತ್ತಿಟ್ಟೆ, ಅದೆಲ್ಲ ತೆಗೆದ್ಬಿಟ್ಟು ಇವಾಗ ಸ್ವಲ್ಪ ಕಸ ಗುಡಿಸ್ಕೊತಾ ಇದ್ದೀನಿ. ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂತು, ಹಾಗೆ ಕಸ ಗುಡಿಸ್ತಾ ಇದ್ದೀನಿ ಇವಾಗ. ಬಿಸಿ ಮಾಡ್ತಾಯಿದ್ದೀನಿ ಗೈಸ್. ನೋಡಿ, ಇದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಒಂದು 10-20 ಕಾಳು ಮೆಂತ್ಯ ಹಾಕ್ತಾಯಿದ್ದೀನಿ. ಒಂದು 5ರಿಂದ 10 ಕರಿಬೇವಿನ ಎಲೆನ ಹಾಕ್ತಾಯಿದ್ದೀನಿ.
ಈ ಥರ ಹಚ್ಕೊಳ್ಳೋದ್ರಿಂದ ನಮ್ಮ ಹೇರ್ಸ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆಯೇ ನಾವು ಯಾವಾಗ್ಲೂ ಹಸಿ ಎಣ್ಣೆನ ತಲೆಗೆ ಅಪ್ಲೈ ಮಾಡ್ಕೋಬಾರ್ದು. ಈ ರೀತಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಂಬಿಟ್ಟೆ ನಾವು ತಲೆಗೆ ಕೂದಲಿಗೆ ಹಚ್ಕೋಬೇಕು. ಈ ಥರ ಹಚ್ಕೊಳ್ಳೋದ್ರಿಂದ ನಮ್ಮ ತಲೆನೂ ತಂಪಾಗಿರುತ್ತೆ, ಹೇರ್ಸ್ ಕೂಡ ತುಂಬ ಚೆನ್ನಾಗಿ ಲಾಂಗಾಗಿ ಬೆಳೆಯುತ್ತೆ. ನಾನು ಯಾವಾಗಲೂ ಇದೇ ಥರ ಕೊಬ್ಬರಿ ಎಣ್ಣೆಯಲ್ಲಿ ಒಂದು 10 ಕಾಳು ಮೆಂತ್ಯ ಹಾಗೆ ಕರಿಬೇವಿನ ಎಲೆ ಹಾಕ್ಬಿಟ್ಟೇ ತಲೆಗೆ ಹಚ್ಕೊಳ್ಳೋದು. ಗೈಸ್ ನೋಡಿ, ಇವಾಗ ನಾನೆಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಏನೇನಿತ್ತು ಎಲ್ಲ ತೆಗೆದ್ಬಿಟ್ಟು ಬರೀ ವಾಟರ್ ಅಷ್ಟೇ ಇಲ್ಲಿಟ್ಟಿದ್ದೀನಿ. ಗೈಸ್ ಇಲ್ಲಿ ನೋಡಿ, ಇದು ಡ್ರೆಸ್ಸಿಂಗ್ ಟೇಬಲಲ್ಲಿ ಎಲ್ಲ ಕ್ಲೀನ್ ಮಾಡಿದೆ ನೀಟಾಗಿ. ಹಾಗೆ ಇಲ್ಲಿ ಏನೇನಿತ್ತು ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಒರೆಸಿ ಹಾಗೆ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಗೈಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಗೈಸ್ ನೋಡಿ, ಇವಾಗ ಹೊರ್ಗಡೆ ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಬಂದೆ. ಸೊ ಇವಾಗ ಆಯಿಲ್ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಗೈಸ್, ನಾವು ಎಣ್ಣೆನ ಕೂದಲಿಗೆ ಹಚ್ಚಿಲ್ಲ ಅಂದರೂ ಪರವಾಗಿಲ್ಲ, ಸ್ಕ್ಯಾಲ್ಪಿಗೆ ಮಾತ್ರ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಹೇರ್ಸ್ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಗೈಸ್, ನಾವು ಎಣ್ಣೆನ 1-2 ಅವರ್ ಬಿಟ್ಟು ಹೇರ್ ವಾಶ್ ಮಾಡಿಕೊಂಡ್ರು ಸರಿ, ಇಲ್ಲ ಅಂದರೆ ನಾವು ಓವರ್ ನೈಟ್ ಬಿಟ್ಬಿಟ್ಟು ಹೇರ್ ವಾಶ್ನ ಮಾಡ್ಬೋದು. ಆದರೆ 1-2-3 ಡೇಸ್ ಆ ರೀತಿ ಎಣ್ಣೆ ಹಚ್ಚಿ ಬಿಡಬೇಡಿ, ಇದರಿಂದ ಕೂದಲು ಏರ್ ಫಾಲ್ ಆಗುತ್ತೆ, ಕೂದಲು ತುಂಬಾ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾವು 1-2 ಅವರ್ ಇಲ್ಲ ಅಂದರೆ ಓವರ್ ನೈಟ್ ಬಿಟ್ಬಿಟ್ಟು ಏರ್ ವಾಶ್ನ ಮಾಡ್ಕೋಬೇಕು. ಗೈಸ್, ನಾವು ಆದಷ್ಟು ಏರ್ಸಿಗೆ ನ್ಯಾಚುರಲ್ ಆಗಿರೋಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು. ಇದರಿಂದ ಏರ್ ಫಾಲ್ ಕೂಡ ಆಗಲ್ಲ, ಡ್ಯಾಂಡ್ರಫ್ ಕೂಡ ಆಗಲ್ಲ. ನಾವು ಸೀಗೆಕಾಯಿ, ಈ ಥರ ಮೆಹಂದಿ ಮತ್ತು ಹೇರ್ ಪ್ಯಾಕ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ಸ್ ಕೂಡ ಹೆಲ್ದಿಯಾಗಿರುತ್ತೆ. ಹಾಗೆ ಶಾಂಪೂನ ಯೂಸ್ ಮಾಡ್ತೀವಿ ಅಂದರೆ ಮೈಲ್ಡಾಗಿರೋ ಶಾಂಪೂನ ಯೂಸ್ ಮಾಡಬೇಕು. ಇದರಿಂದನೂ ಏರ್ ಫಾಲ್ ಆಗಲ್ಲ, ಏರ್ ಫಾಲ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಗೈಸ್, ನಾನು ಹಾಗೇ ನೈಟ್ಗೆ ಏನಾದರೂ ಒಂದು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಬೆಂಡೆಕಾಯಿ ಹೆಸ್ರು ಕಾಳನ್ನ ಹುರಿದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡಿದೆ ನೈಟ್ಗೆ ಅಂತ. ಹಾಗೆ ಗೈಸ್, ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Thank you so much.